ಎಸ್, ಅದೀಗ ಕದ್ದ ಚಿನ್ನವನ್ನ ಖರೀದಿಸಿ ಮತ್ತೆ ಅರೆಸ್ಟ್ ಆಗಿದ್ದಾರೆ ಅಟ್ಟಿಕಾ ಬಾಬು. ತುಮಕೂರು ಜಿಲ್ಲೆ ತುರುವೇಕೆರೆ ಪೊಲೀಸರಿಂದ ಅಟ್ಟಿಕಾ ಬಾಬು ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಕಳ್ಳನಿಂದ ಕೆಜಿ ಗಟ್ಟಲೆ ಚಿನ್ನವನ್ನ ಅಟ್ಟಿಕಾ ಬಾಬು ಖರೀದಿ ಮಾಡಿದ್ರು ಅನ್ನುವಂಥ ಆರೋಪ ಕೂಡ ಇದೆ. ಕುಖ್ಯಾತ ಕಳ್ಳ ಉದಯನಿಂದ ಕದ್ದಂಥ ಚಿನ್ನವನ್ನ ಇವರು ಖರೀದಿ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಸುಮಾರು ನೂರಕ್ಕೂ ಹೆಚ್ಚು ಕಳ್ಳತನ ಪ್ರಕರಣದ ಆರೋಪಿಯಾಗಿದ್ದಾರೆ ಉದಯ್. ಜಿಗಣಿ ಅಟ್ಟಿಕಾ ಬ್ರಾಂಚ್ಗೆ ಚಿನ್ನ ಕೊಟ್ಟಿದ್ದೆ ಉದಯ್ ಅನ್ನುವಂಥ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ತಂದಿರೋ ಚಿನ್ನಕ್ಕೆ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಮ್ಯಾನೇಜರ್ ಹೇಳಿದ್ನಂತೆ. ಡಾಕ್ಯುಮೆಂಟ್ಸ್ ಬೇಡ, ಚಿನ್ನ ಆದ್ರೆ ಸಾಕು ತಗೊಳ್ಳಿ ಅಂತ ಈ ಬಾಬು ಅನ್ನುವಂಥ ವ್ಯಕ್ತಿ ಏನಿದ್ದಾರೆ, ಅಟ್ಟಿಕಾ ಬಾಬು ಓನರ್, ಅವ್ರು ಹೇಳಿರುವಂತಹ ಮಾತಿದು. ಕಳ್ಳತನ ಕೇಸನ್ನ ಬೆನ್ನತ್ತಿ ಜಿಗಣಿ ಬ್ರಾಂಚ್ಗೆ ಪೊಲೀಸರು ಬಂದಿರ್ತಾರೆ. ಪೊಲೀಸರ ತನಿಖೆಗೆ ಹೆದರಿ ಒರಿಜಿನಲ್ ಸ್ಟೋರಿಯನ್ನ ಅಟ್ಟಿಕಾ ಗೋಲ್ಡ್ ನ ಮ್ಯಾನೇಜರ್ ಇದೀಗ ಬಾಯ್ಬಿಟ್ಟಿದ್ದಾರೆ. ಮ್ಯಾನೇಜರ್ ಸ್ಟೇಟ್ಮೆಂಟ್ ಅನ್ನು ಆಧರಿಸಿ ಅಟ್ಟಿಕಾ ಬಾಬು ಅವರನ್ನ ಅರೆಸ್ಟ್ ಮಾಡಲಾಗಿದೆ. ದಾಖಲೆಗಳನ್ನ ಏನೂ ಪಡೆದುಕೊಳ್ಳದೆ ಚಿನ್ನವನ್ನ ಪಡೆಯೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ರಂತೆ ಅಟ್ಟಿಕಾ ಬಾಬು. ಅಂದ್ರೆ ಈ ಬಾಬು ಅನ್ನುವಂಥ ವ್ಯಕ್ತಿ ಏನಿದ್ದಾರೆ, ಇವರ ವ್ಯಾಪಾರವೇ ಗೋಲ್ಡ್ ಅನ್ನುವಂಥದ್ದು. ಅಟ್ಟಿಕಾ ಗೋಲ್ಡ್ ಕಂಪನಿ ಬಗ್ಗೆ ಎಲ್ರಿಗೂ ಗೊತ್ತದೆ. ಅಲ್ಲಿ ಚಿನ್ನ ಖರೀದಿ ಮಾಡೋದ್ರಿಂದ ಹಿಡಿದು ಮಾರಾಟ ಮಾಡೋದ್ರಿಂದ ಹಿಡಿದು ಎಲ್ಲವೂ ನಡೆಯುತ್ತೆ. ನಮ್ಮ ನಮ್ಮ ಮನೆಗಳಲ್ಲಿರುವಂಥ ಚಿನ್ನವನ್ನ ನಾವು ತೆಗೆದುಕೊಂಡು ಹೋಗಿ ಮಾರಬೇಕು ಅಂದ್ರೆ ಫಸ್ಟು ನಾವ್ ಎಲ್ಲಿ ಚಿನ್ನ ಖರೀದಿ ಮಾಡಿದೀವಿ ಅದರ ಸ್ಲಿಪ್ ಇರುತ್ತೆ, ಬಿಲ್ ಇರುತ್ತೆ, ಜೊತೆಗೆ ಆಧಾರ್ ಕಾರ್ಡ್ ಅನ್ನ ಕೊಡಬೇಕಾಗುತ್ತೆ, ಜೊತೆಗೆ ನಮಗೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಗಳನ್ನ, ಅಡ್ರೆಸ್ ಪ್ರೂಫ್ ಅನ್ನ ಎಲ್ಲವನ್ನ ಕೊಟ್ರೆ ಮಾತ್ರ ನಮ್ಮ ಚಿನ್ನವನ್ನ ಅವರು ಖರೀದಿ ಮಾಡ್ತಾರೆ. ಆದ್ರೆ ಇಲ್ಲಿ ನೋಡಿ, ಯಾವುದೇ ಡಾಕ್ಯುಮೆಂಟ್ ಇಲ್ಲದೆ ಚಿನ್ನವನ್ನ ತೆಗೆದುಕೊಂಡು ಬಂದ್ರೆ, ಯಾರು ಈ ಉದಯ್ ಅನ್ನುವಂಥ ವ್ಯಕ್ತಿ ತೆಗೆದುಕೊಂಡು ಬಂದ್ರೆ ಅದನ್ನ ದೂಸರಾ ಮಾತಾಡದೆ ನೀನು ಇಸ್ಕೊಂಡು ಅವನಿಗೆ ಅಮೌಂಟ್ ಕೊಡು ಅನ್ನುವಂಥ ಸೂಚನೆಯನ್ನ ಅಟ್ಟಿಕಾ ಬಾಬು ಅವರು ಕೊಟ್ಟಿದ್ರಂತೆ ಮ್ಯಾನೇಜರ್ಗೆ. ಇದು ಮ್ಯಾನೇಜರ್ ಅವರನ್ನ ಎನ್ಕ್ವೈರಿ ಮಾಡಿದಾಗ ಹೊರಗೆ ಬಂದಿರುವಂತಹ ಸತ್ಯ. ನಾನು ಕಂಪನಿ ಡೈರೆಕ್ಟರ್ ಅಲ್ವೇ ಅಲ್ಲ ಅಂತ ಅಟ್ಟಿಕಾ ಬಾಬು ಅವ್ರು ಹೇಳ್ತಾರಂತೆ ಎನ್ಕ್ವೈರಿ ಮಾಡಕ್ ಹೋದಂತ ಸಂದರ್ಭದಲ್ಲಿ. ಪೊಲೀಸರು ರಿಕವರಿಗೆ ಹೋದಂತ ಸಂದರ್ಭದಲ್ಲಿ ಬಹಳ ಡ್ರಾಮಾ ಮಾಡ್ತಾ ಇದ್ರಂತೆ ಅಟ್ಟಿಕಾ ಬಾಬು. ಸಾಕ್ಷಿ ಸಮೇತ ಹಿಡಿದು ಇದೀಗ ತುರುವೇಕೆರೆ ಪೊಲೀಸರು ಬೆಂಡೆತ್ತುತ್ತಿದ್ದಾರೆ. ಇಪ್ಪತ್ತೆಂಟು ಪ್ರಕರಣದ ಚಿನ್ನ ಅಟ್ಟಿಕಾಗೆ ಕೊಟ್ಟಿರೋದಾಗಿ ಆ ಉದಯ್ ಅನ್ನುವಂಥ ಆರೋಪಿ ಇದೀಗ ಹೇಳಿಕೆ ಕೊಟ್ಟಿದ್ದಾರೆ. ರೋಲ್ಡ್ ಗೋಲ್ಡ್ ರೋಲ್ಡ್ ಗೋಲ್ಡ್ ಅನ್ನ ಈ ಉದಯ್ ಅನ್ನುವಂಥ ವ್ಯಕ್ತಿ ಏನಿದ್ದಾನೆ ಆತ ಸೇಲ್ ಮಾಡ್ತಾ ಇದ್ದ. ಹಗಲು ವೇಳೆ ಮನೆ ಕಳ್ಳತನ ಮಾಡುವಂಥದ್ದು ಈ ಒಂದು ಉದಯ್ ಅನ್ನುವಂಥ ವ್ಯಕ್ತಿಯ ಕೆಲಸ. ದೃಶ್ಯಗಳಲ್ಲಿ ನಾವು ತೋರಿಸ್ತಾ ಇದೀವಿ ನೋಡಿ, ಆರೋಪಿ ಉದಯ್ ಈತನ ಕೆಲಸ ಎಲ್ಲರ ಮನೆಯಲ್ಲೂ ಕೂಡ ಚಿನ್ನತನವನ್ನ ಚಿನ್ನವನ್ನ ಕಳ್ಳತನ ಮಾಡುವಂಥದ್ದು. ಅದು ಹಗಲು ದರೋಡೆ ಆಗಿರ್ಬೋದು, ರಾತ್ರಿ ವೇಳೆ ಆಗಿರ್ಬೋದು, ಎಲ್ಲಂದ್ರಲ್ಲಿ ಚಿನ್ನವನ್ನ ಕಳ್ಳತನ ಮಾಡುವಂಥದ್ದು ಈತನ ಕೆಲಸ. ಬೆಂಗಳೂರಿನ ಜಿಗಣಿ ಬಳಿಯಲ್ಲಿರುವಂತಹ ಒಂದು ಮನೆಯನ್ನ ಕಟ್ಟಿದ್ದಾನೆ ಈತ ಕಳ್ಳ ಉದಯ್. ಅಟ್ಟಿಕಾ ಬಾಬು ಕಾಂಟ್ಯಾಕ್ಟ್ ನಲ್ಲಿ ಇಂಥ ಹಲವು ಡಜನ್ ಕಳ್ಳರಿದ್ದಾರೆ ಅನ್ನುವಂಥ ಮಾಹಿತಿ ಇದೀಗ ಹೊರಬಿದ್ದಿದೆ. ಕಳ್ಳರು ತಂದಂಥ ಮಾಲನ್ನ ಹಿಂದೆ ಮುಂದೆ ನೋಡದೆ ಅದನ್ನ ಖರೀದಿ ಮಾಡ್ತಾ ಇದ್ರು ಅಟ್ಟಿಕಾ ಬಾಬು. ಅಂದ್ರೆ ಇವರು ಕೂಡ ಈ ಪ್ರಕರಣದಲ್ಲಿ ಶಾಮೀಲಾಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕದ್ದ ಮಾಲಿನ ಬಿಸ್ನೆಸ್ ನಿಂದಲೇ ಸಾವಿರಾರು ಕೋಟಿಯನ್ನ ಮಾಡ್ಕೊಂಡಿದ್ದಾರೆ ಅಟ್ಟಿಕಾ ಬಾಬು. ಕಳ್ಳರ ಸರದಾರ ಅಟ್ಟಿಕಾ ಬಾಬು ಮೇಲೆ ಸಾಕಷ್ಟು ಕೇಸ್ಗಳಿದಾವೆ, ಒಂದಲ್ಲ ಎರಡಲ್ಲ, ಬೇಕಾದಷ್ಟು ಕೇಸ್ಗಳಿದಾವೆ ಅಟ್ಟಿಕಾ ಬಾಬು ಅವರ ಮೇಲೆ.